Integrity ಆಗ್ಬೇಕು. A public servant should be ಹೌದಾ with integrity. Why it is required? Integrity ಇದ್ರೆ ಏನಾಗುತ್ತೆ ಮತ್ತೆ Integrity ಇಲ್ಲ ಅಂದ್ರೆ ಏನಾಗುತ್ತೆ? Okay, why it is required? When he has integrity, he is going to act according to rules, regulations. Okay, he is not going to break and violate any kind of rules and regulations and laws. If the officer has integrity, ಆ ಅಧಿಕಾರಿಗೆ Integrity ಇತ್ತಂದ್ರೆ ಅವನು ಯಾವುದೇ ರೂಲ್ಸ್ ಅನ್ನ ಕಾನೂನುಗಳನ್ನ ಬ್ರೇಕ್ ಮಾಡಲ್ಲ. Number one. Number two, he is going to apply ethical values in his day to day, okay, operations, daily operations. ದಿನನಿತ್ಯದ ಕೆಲಸ ಕಾರ್ಯಗಳಲ್ಲಿ ಅವನೇನ್ ಮಾಡ್ತಾನೆ? ನೈತಿಕತೆಯನ್ನ ಅಳವಡಿಸಿಕೊಳ್ತಾನೆ. He is not going to compromise with corruption. He is not going to compromise with ethics. ನೈತಿಕತೆಯೊಂದಿಗೆ ಅವನು ರಾಜಿ ಮಾಡಿಕೊಳ್ಳೋದಿಲ್ಲ, ಭ್ರಷ್ಟಾಚಾರ ಮಾಡೋದಿಲ್ಲ, ಹೌದ್ರಿ? ಅಧಿಕಾರವನ್ನು ದುರುಪಯೋಗ ಮಾಡಿಕೊಳ್ಳಲ್ಲ. ಯಾಕೆ ಹೇಳ್ರಿ? ಅವನ ಹತ್ರ Integrity ಇದೆ. ಅವನು ಡಿಸ್ಕ್ರಿಮಿನೇಷನ್ ಮಾಡಲ್ಲ, ಅವನು ಪಾರ್ಶಿಯಾಲಿಟಿ ಮಾಡೋದಿಲ್ಲ, ಅವನು ರಾಜಕೀಯ ಹಸ್ತಕ್ಷೇಪ ಮಾಡ. ನೋಡಿ, ಎಷ್ಟೆಲ್ಲ ಅಡ್ವಾಂಟೇಜಸ್ ಇದೆ. So we can see number one, okay, to deliver services with efficiency and effectiveness, efficiency and effectiveness. ಕನ್ನಡದಲ್ಲಿ ಪರಿಣಾಮಕಾರಿ ಹಾಗೂ ದಕ್ಷ ಸೇವಾ ವಿತರಣೆಯನ್ನು ಮಾಡಲು, ಪರಿಣಾಮಕಾರಿ ಹಾಗೂ ದಕ್ಷತೆಯಿಂದ ಸೇವೆಯನ್ನ ವಿತರಿಸಲು. Okay, number one. Number two, to utilise public fund in efficient manner, in efficient manner. ದಕ್ಷತೆಯಿಂದ, ಓಕೆ, ಸಾರ್ವಜನಿಕ ನಿಧಿಯ ಬಳಕೆ, ಸಾರ್ವಜನಿಕ ನಿಧಿಯ, ಓಕೆ, ನಿಧಿಯನ್ನ ದಕ್ಷತೆಯಿಂದ, ಹೌದಾ, ಬಳಸಲು ಅವನಿಗೇನ್ ಬೇಕು? Integrity ಬೇಕು. Number three, to apply ethical values, to apply integrity in daily operations, in daily operations.
Operations. To serve, okay, without biasness, ಹೌದಾ? To serve for needy without violating laws, rules and regulations. ನೋಡಿ, ಯಾವುದೇ ಕಾನೂನುಗಳು, ನಿಯಮಗಳು ಹಾಗೂ ನಿಬಂಧನೆಗಳನ್ನು ಉಲ್ಲಂಘಿಸದೆ, ಕಾನೂನು, ನಿಯಮ, ನಿಬಂಧನೆ ಇವುಗಳನ್ನು ಉಲ್ಲಂಘಿಸದೆ ಹೌದಾ? To serve for needy, okay, or deserved, you can say like that, deserved. ಅರ್ಹ ಅಭ್ಯರ್ಥಿಗಳಿಗೆ ಅಥವಾ ಅರ್ಹರಿಗೆ ಸೇವೆಯನ್ನ ಒದಗಿಸಲು, ಅರ್ಹ ವ್ಯಕ್ತಿಗಳಿಗೆ ಸೇವೆಯನ್ನ ಒದಗಿಸಲು. Next, not to be succumbed by pressures, not to be influenced by, not to be influenced by temptations. ನೋಡಿ, ಕನ್ನಡದಲ್ಲಿ ಆಮಿಷಗಳ ಪ್ರಭಾವಕ್ಕೆ ಒಳಗಾಗದೆ ಸೇವೆಯನ್ನು ಸಲ್ಲಿಸಲು, ಆಮಿಷಗಳ ಪ್ರಭಾವ, ಒತ್ತಡಗಳಿಗೆ ಮಣಿಯದೆ, ಒತ್ತಡಗಳಿಗೆ ಮಣಿಯದೆ ಸೇವೆಯನ್ನು ಸಲ್ಲಿಸಲಿಕ್ಕೆ ನಮಗೇನ್ ಬೇಕು? We required integrity. ಆಮಿಷಗಳಂದ್ರೆ ಏನು? ಟೆಂಪ್ಟೇಷನ್ಸ್ ಅಂದ್ರೆ ಏನು? ಒಬ್ಬ ಅಧಿಕಾರಿಗೆ ಏನೇನು ಆಮಿಷಗಳು ಬರ್ತಾವ? ಆಮಿಷ ಅಂದ್ರೆ ಏನು? ಟೆಂಪ್ಟೇಷನ್ಸ್, ಆಮಿಷ, ಲಂಚ. Very good, super. ಮತ್ತೆ ಲಂಚ ಏನೇನ್ ಕೊಡ್ತಾರೆ ಹೇಳ್ರಿ ಮೇಡಮ್? ಏನೇನ್ ಕೊಡ್ಬೋದು? ಯಾವ್ಯಾವ ರೂಪದಲ್ಲಿ ಕೊಡ್ತಾರೆ? ಸೈಟ್ ಕೊಡ್ತಾರೆ, ಮನೆ ಕೊಡ್ತಾರೆ, ಮತ್ತೆ ಮಗಳ ಕೊಡ್ತಾರೆ, ಮತ್ತೆ ಪೋಸ್ಟಿಂಗ್. ಆಮಿಷ ಅನ್ನೋದೇನದು? Posting. Very good. ಮತ್ತೆ promotion, excellent, very good. Posting, promotion ಇದೆಯಲ್ಲ, ಇವು ಕೂಡ ಆಮಿಷಗಳು. ನೋಡಿ, ಪೋಸ್ಟಿಂಗ್ ಇದೆಯಲ್ಲ, ವೆರಿ ಇಂಪಾರ್ಟೆಂಟ್ ಇದು. ಪೋಸ್ಟಿಂಗ್ ಬಹಳ ಇಂಪಾರ್ಟೆಂಟ್. ನೆಕ್ಸ್ಟ್ ಪ್ರಮೋಷನ್ ಕೊಡ್ತೀವಿ ಅಂತ ಹೇಳ್ತಾರೆ. ಆಮೇಲೆ ಅವಾರ್ಡ್ ರಿವಾರ್ಡ್ ಕೊಡ್ತೀವಿ ಅಂತಾರೆ. ಇತ್ತೀಚೆಗೆ ಅಂತ ಇದು ಟ್ರೆಂಡ್ ಇದು. ಅವಾರ್ಡ್ಗಳು ಕೊಡ್ತಾರೆ, ಸರ್ವೋತ್ತಮ ಅಧಿಕಾರಿ, ಹೌದಲ್ಲ, ಸೇವೋತ್ತಮ, ಮೋಸ್ಟ್ ಕರಪ್ಟೆಡ್ ಫೆಲೋ ಇರ್ತಾರ ಅವನು, ಅವನಿಗೆ ಸೇವೋತ್ತಮ ಅಂತ ಕೊಟ್ಟಿರ್ತಾರೆ. ನೋಡ್ರಿ ನೀವು, ಲಂಚ ಕೊಟ್ಟು ತಗೊಂಡ್ಬಿಡೋದು ಅವಾರ್ಡ್, ಮತ್ತೆ ಹೇಳೋದು ನನಗೆ ಸೇವೋತ್ತಮ ಸಿಕ್ಕದಂತೇಳಿ. ಆತ್ಮಸಾಕ್ಷಿನ ಒಪ್ಪಬೇಕಲ್ಲ, ನಾನು ಸೇವೋತ್ತಮ ಅಲ್ಲ, ಸೇವಾ ನಾನು ಅಧಮ, ಉತ್ತಮ ಅಲ್ಲ ನಾನು. ಸೊ ನನ್ನಂತವನಿಗೆ ಈ ಪೋಸ್ಟ್ ಸಿಕ್ಕಿದೆ ಅಂತೇಳಿ. So that is posting, promotion. ಇನ್ನ ನೀವು ನೋಡಿ, ಹಲೋ, ಟೆಂಪ್ಟೇಷನ್ ಅಲ್ಲಿ ಇನ್ನೊಂದು ಬರ್ತದೆ, ಏನಂತಂದ್ರೆ ದುಡ್ಡು, ಕಾಸು, ಇದು ಒಡವೆ, ವಸ್ತ್ರ, ಇದ್ಯಾವುದಕ್ಕೂ ಕೂಡ ನೀನು ಒಪ್ಪಿಲ್ಲ ಅಂತಂದಾಗ ಏನ್ ಮಾಡ್ತಾರೆ? Then they are going to tempt you, okay, by providing honey trap ಅಂತ ಮಾಡ್ತಾರೆ. ನಿಮ್ ಕಚೇರಿಯಲ್ಲೇ ಒಬ್ಬ ಲೇಡಿನ ಕಳಿಸ್ತಾರ, ವೆರಿ ವೆರಿ ಅಟ್ರಾಕ್ಟಿವ್ ಲೇಡಿ. ನೀನು ಇದ್ಯಾವುದಕ್ಕೂ ಟೆಂಪ್ಟ್ ನೋಡಿ, ಇದ್ಯಾವುದಕ್ಕೂ ನೀನು ಆಗಿಲ್ಲ ಅಂತಂದ್ರು then you will be booked there. ನಿನಗೆ ಅಲ್ಲಿ ಒಬ್ಬೊಬ್ಬನಿಗೆ ಒಂದೊಂದು ವೀಕ್ನೆಸ್ ಇರುತ್ತೆ, ಒಬ್ಬನಿಗೆ ಒಂದೊಂದು ವೀಕ್ನೆಸ್ ಇರುತ್ತೆ, ಅವನು ಅಲ್ಲಿ ವೀಕ್ ಆಗ್ತಾನೆ, ಹೌದಾ? ಹಾ, ಹೆಣ್ಣು ಒಂದು ಮಣ್ಣು. ನೋಡಿ, ನೀವು ಆಮಿಷಗಳ ಪ್ರಭಾವಕ್ಕೆ ಒಳಗಾಗದೆ ಸೇವೆ ಮಾಡ್ಬೇಕಂತಂದ್ರೆ you must have integrity. ನಿಮಗೆ Integrity ಇರ್ಬೇಕು. ಇಲ್ಲ, ಎರಡನೇದು ಒತ್ತಡಗಳಿಗೆ ಮಣಿಯದೆ ಕೆಲಸವನ್ನ ಮಾಡ್ಬೇಕಾಗ್ತದೆ. ಒತ್ತಡಗಳು ಹೆಂಗ್ ಬರ್ತವೆ? ಏನೇನು ಒತ್ತಡಗಳು ಬರ್ತವೆ ಹೇಳ್ರು? ಪೊಲಿಟಿಕಲ್ ಪ್ರೆಷರ್, ರಾಜಕೀಯ ಒತ್ತಡ. ಒತ್ತಡ ಅಂದ್ರೆ ಹೆಂಗಿರುತ್ತೆ? ಟ್ರಾನ್ಸ್ಫರ್ ಮಾಡ್ತೀವಿ ಅಂತ ಹೇಳ್ತಾರೆ. ನಂಬರ್ 2, ಜೀವ ಬೆದರಿಕೆ ಬರ್ತದೆ, ಜೀವ ಬೆದರಿಕೆ ಬರ್ತದೆ. ಸೂಪರ್. ಫ್ಯಾಮಿಲಿ, ಹೌದಾ? ಮಗಳು ಕಾಲೇಜ್ಗೆ ಹೋಗಿದ್ದಾಳ, ಮನೆಗೆ ಬರ್ಬೇಕಾ ಬೇಡವಾ? If you clear the file, ಹೌದಾ? If you recruit, if you clear the file, if you see, they are going to blackmail you by calling like that, threat for life, threat calls, okay, then transfer. ಆಮೇಲೆ ಮತ್ತೇನ್ ಪ್ರೆಷರ್ ಬರ್ತದೆ ನೋಡಿ. ಇದ್ಯಾವುದಕ್ಕೂ ನೀವು ಬಗ್ಗಿಲ್ಲ, ಜಗ್ಗಿಲ್ಲ, ಕುಗ್ಗಿಲ್ಲ ಅಂತಂದ್ರೆ ಮತ್ತೊಂದು ಗೇಮ್ ಆಟಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಿಮ್ಮ ಮೇಲೆ ಫಾಲ್ಸ್ ಕಂಪ್ಲೇಂಟ್ ಹಾಕಿಸ್ತಾರೆ. ಯಾವ್ದೋ ಒಂದು ಲೇಡಿನ ಕರ್ಕೊಂಬಂದು ಹಾಕಿಸ್ತಾರೆ, ನನಗೆ ಹಿಂಗ್ ಸೆಕ್ಸುವಲ್ ಹರಾಸ್ಮೆಂಟ್ ಮಾಡಿದ್ದಾರೆ ಸರ್, ಸುಮ್ಮನೆ ಯಾವ್ದೋ ಒಂದು, ಹೌದಾ, ನನಗೆ ಸೆಕ್ಸುವಲ್ ಹರಾಸ್ಮೆಂಟ್ ಮಾಡಿದ್ದಾರೆ. ಅವ್ರು ಮಾನ ನಷ್ಟ ಆಗ್ಬೇಕಪ್ಪ, ಅವ್ರದ್ದು ಏನಾಗ್ಬೇಕು? ಅವ್ರದ್ದು ಡಿಫೇಮ್ ಆಗ್ಬೇಕು, ಹೌದು, ಡಿಫೇಮ್ ಆಗ್ಬೇಕು, ಅವ್ರದ್ದು ಹೆಸರು ಹೋಗ್ಬೇಕು, ಒಟ್ಟ ಅವ್ರದ್ದು ಮರ್ಯಾದೆ ಕಳಿಬೇಕಪ್ಪ, ಅವ್ನ ಕಾನ್ಫಿಡೆನ್ಸ್ ಲೋ ಆಗ್ಬೇಕು. ಸುಮ್ಮನೆ ಬಂದು ಹೇಳ್ತಾ ಹಾಕಿ ನೋಡಿ, ಇತ್ತೀಚೆಗೆ ಟಿವಿಗಳಲ್ಲಿ ಜಾಸ್ತಿ ಆಗ್ಬಿಟ್ಟಾವ ನೋಡ್ರಿ. ಮುಖಕ್ಕೆಲ್ಲ ಸ್ಕಾರ್ಫ್ ಕಡೆಗೆ ಬಂದ್ಬಿಟ್ಟಿರ್ತಾರೆ, ಬಂದು ಹೌದು ಸರ್, ನಾನು ಹಿಂಗ್ ಮಾಡಿದ ಹಂಗ್ ಮಾಡ್ದ, ಅವ ಏನ್ ಮಾಡ್ಯಾನ ಏನಿಲ್ಲ ಗೊತ್ತೇ ಇಲ್ಲ. So they are going to say like that. Sometimes that is a true. ಅವ್ರು ಕಾಯ್ತಿರ್ತಾರ, ಸಂದರ್ಭಕ್ಕೆ ತಕ್ಕಂತ ಒಂದೊಂದು ಬಾಣ ಪ್ರಯೋಗ ಮಾಡ್ತಾರೆ. ಇದನ್ನ ಮೊದಲು ಬಾಣ ನೋಡಪ್ಪ, ನಾಳೆ ಸಂಜೆ ಒಳಗಡೆ ನೀನ್ ಫೈಲ್ ಕ್ಲಿಯರ್ ಮಾಡಿದ್ರೆ ಸರಿ, ಇಲ್ಲ ಅಂತಂದ್ರೆ ಸಾಯಂಕಾಲ ಟಿವಿ ನೋಡು. They are going to play like this, false complaint. ಇಲ್ಲ ಅಂತಂದ್ರೆ ಅಲಿಗೇಷನ್ಸ್ ಮಾಡೋದು, ಪ್ರೆಸ್ ಮೀಟ್ ಮಾಡಿಸ್ತಾರೆ ಅವನ್ ಕೂಡ ಒಬ್ರು ಕೂಡ, ಹೌದಾ? ಮಾಡಿಸಿ ಅವನೇನ್ ಮಾಡ್ತಾನೆ, ಗಾಳಿಯಲ್ಲಿ ಗುಂಡು ಹೊಡಿತಾನೆ. ಈ ಇಲಾಖೆಯಲ್ಲಿ ಇಷ್ಟು ಭ್ರಷ್ಟಾಚಾರ ಆಗಿದೆ, ಈ ಭ್ರಷ್ಟಾಚಾರದ ಕಿಂಗ್ ಪಿನ್ ಇವ್ರ ಕಮಿಷನರ್, ಹೌದಾ? ನಾವು ಆರೋಪ ಮಾಡ್ತಾ ಇದೀವಿ. ಆರೋಪ ಏನ್ರಿ, ಯಾವನಾದ್ರೂ ಮಾಡ್ತಾನ? ಆರೋಪ ಏನು, ಯಾವನ್ ಬೇಕಾದ್ರೂ ಮಾಡ್ಬೋದು ಆರೋಪ. ಅದನ್ನ ನಾನು ಮಾಡಿಲ್ಲ ಅಂತೇಳಿ ಪ್ರೂವ್ ಮಾಡೋದು ಈಗ ತಲೆನೋವಲ್ಲ, ಅವ್ನ್ ಪ್ರೂವ್ ಮಾಡ್ಬೇಕಲ್ಲ. ಈಗ ನಾನು ಸುಮ್ಮನೆ ಆರೋಪ ಮಾಡ್ತೇನೆ, ಮೋಯಿನ್ ಹಂಗ ಹಿಂಗ್ ಮಾಡ್ಯಾನ, ಹಿಂಗ್ ಮಾಡ್ಯಾನ, ಹಿಂಗ್ ಮಾಡ್ಯಾನ ಅಂತ ಹೇಳಿ.
ಅದಲ್ಲ ನಾನು ಮಾಡಿಲ್ಲ ಅನ್ನೋದಕ್ಕೆ ಅವನು ಸಾಕ್ಷ್ಯಾಧಾರ ಒದಗಿಸ್ಬೇಕಲ್ಲ. ಇವಾಗ ಆರೋಪ ಮಾಡೋನಿಗೆ ಯಾವ ಸಾಕ್ಷ್ಯಾಧಾರ ಬೇಕಾಗಿಲ್ಲ, ಹೌದಲ್ರಿ? ಅವ್ನು ಹೆಂಗ್ ಬೇಕಾದ್ರೂ ಆರೋಪ ಮಾಡ್ತಾನ. ಈಗ ನಾವು ಬಾಂಬ್ ಹಾಕಿದಂತವ್ರು ಎಲ್ಲರೂ ಒಂದೇ ಯೂನಿವರ್ಸಿಟಿಯಿಂದ ಬಂದಾರ, ಇದೇ ಯೂನಿವರ್ಸಿಟಿಗೆ ಓದ್ಯಾರ ಅಂತೇಳಿ ಎಲ್ಲ ಹೇಳ್ತಿದಾರ. ನಿಮ್ಮ ಹತ್ರ ಮಾರ್ಕ್ಸ್ ಕಾರ್ಡ್ ಇದಾವ, ಹೌದಾ? ನಿಮ್ಮ ಹತ್ರ ಏನಿದಾವ, ಅವ್ರು ಯಾವ ಇಸ್ವಿಯಲ್ಲಿ ಮುಗಿಸಿದಾರ, ಏನ್ ಮುಗಿಸಿದಾರ, ಅವ್ರಿಗೆ ಅದಕ್ಕೆ ಏನ್ ಸಂಬಂಧ ಅದ, ಅಲ್ಲಿ ಏನದ ಏನಿಲ್ಲ, ಇದೆಲ್ಲ ಎವಿಡೆನ್ಸ್ ಬಂದ್ರೇನೆ ನಿಜ. ಆರೋಪ ಏನ್ರಿ, ಹೆಂಗಾದ್ರೂ ಮಾತಾಡ್ತಾರ, ಯಾರ್ ಬೇಕಾದ್ರ ಮೇಲೆ ಆರೋಪ ಮಾಡ್ಬೋದು. ಬಟ್ ಅದನ್ನ ಪ್ರೂವ್ ಮಾಡೋ ನೀವು ಅದನ್ನ ಎವಿಡೆನ್ಸ್ ಅನ್ನ ಕಲೆಕ್ಟ್ ಮಾಡ್ಬೇಕಾಗ್ತದೆ. ನಾನು ಅಲ್ಲ, ನಾನು ಅಂತವ್ನ ಅಲ್ಲ ಅನ್ನೋದಕ್ಕೆ ನಮಗೆ ಅಲಿಗೇಷನ್ ನೋಡಿ ಬರ್ತದೆ. ಈಗ ಫಸ್ಟ್ ನಾನು ZP ಅಧ್ಯಕ್ಷರ PA ಆಗಿ ಹೋದಾಗ 15 ದಿನ ಆಗಿದೆ ನಾನು ಜಾಯ್ನ್ ಆಗಿ. ಪೇಪರ್ನಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರು, ಏನಂತ, ಅಧ್ಯಕ್ಷರ PA ಏನ್ ಮಾಡ್ತಿದ್ದಾರೆ, ಎಲ್ಲ ಇಲಾಖೆಗಳಿಗೆ ಹೋಗಿ ವಸೂಲಿ ಮಾಡ್ತಿದ್ದಾನೆ ಅಂತೇಳಿ ಪೇಪರ್ನಾಗ ಬಂತು. ನಾನು ಇನ್ನ ಶಿವ ಅಂತ ಹೋಗಿದ್ದೀನಿ ಅಲ್ಲಿ, ಇನ್ನು ಒಂದ್ ಇಲಾಖೆಗೆ ಹೋಗಿಲ್ಲ, ಕೇಳಿಲ್ಲ. ನಾನ್ ಪೂರ್ತಿ ಮನ್ಸಿಗೆ ತಗೊಂಬಿಟ್ಟು ಇದೇನಪ್ಪ ಇದು. ಅವ್ನ ಪೇಪರ್ನ ನೀವು ಫೋನ್ ಮಾಡಿದೆ, ಅಲ್ಲಿ ಸರ್ ಹೆಂಗ್ ಸರ್ ಇದು, ನೀವು ಹೆಂಗ್ ಬರ್ದ್ರಿ ಪೇಪರ್ನಾಗ ಅಂತ. ಇಲ್ರಿ ಆರೋಪ ಬಂದಿದ್ದಾರೆ ನಿಮ್ಮ ಮೇಲೆ, ನೀವು ಸ್ಟೇಟ್ಮೆಂಟ್ ಕೊಡ್ರಿ, ನಾನು ಅಂತದ್ ಮಾಡಿಲ್ಲ ಅಂತೇಳಿ ಮುಂಜಾನೆ ಅದನ್ನು ಹಾಕ್ತೇನೆ ಪೇಪರ್ನಾಗ. ನಾವು ಆರೋಪ ಬಂದ್ರೆ ಹಾಕಿನಿ, ಮುಂಜಾನೆ ನಾನು ಮಾಡಿಲ್ಲ ಅಂತ ಹೇಳಿದ್ರೆ ಹಾಕ್ತೇನೆ. ನಾನು ನಮ್ಮ ಅಧ್ಯಕ್ಷರಿಗೆ ಹೇಳಿದೆ, ಒಂದು ಪ್ರೆಸ್ ಮೀಟ್ ಮಾಡ್ರಿ ಸರ್ ಅಂತ. ಅಧ್ಯಕ್ಷರು ಮಾಡ್ರು ಪ್ರೆಸ್ ಮೀಟ್ ಮಾಡಿದ್ರು. ಯಾರು ನಮ್ಮ PA ಅಂತದ್ ಮಾಡಿಲ್ಲ, ಯಾರಾದ್ರೂ ಬಂದು ನಿಮಗೆ ನಮ್ಮ ಹೆಸರು ಹೇಳಿ ದುಡ್ಡು ಕೇಳಿದಂದ್ರೆ ಯಾರಿಗೂ ದುಡ್ಡು ಕೊಡ್ಬೇಡ್ರಿ. ಒಂದು ವೇಳೆ ಆ ತರ ಕೇಳಕ್ ಬಂದಂತ ಯಾವುದೇ ವ್ಯಕ್ತಿ ಇದ್ನಂದ್ರೆ ನೀವು ಆಧಾರಗಳನ್ನ ತಂದು ಕೊಟ್ರೆ ನಾವು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ತೀವಿ ಅಂತೇಳಿ ಒಂದು ಪ್ರೆಸ್ ಮೀಟ್ ಮಾಡಿದ್ರು. ನೋಡ್ರಿ ಹೆಂಗಿದೆ ಆರೋಪ ಮಾಡೋದು ಸುಮ್ನೆ. ಸೊ ಈ ರೀತಿಯಾಗಿ ಮಾಡ್ತಿರ್ತಾರೆ. ಇವೆಲ್ಲ ಬಂದಾಗ್ಲೂ ಕೂಡ ಮಣಿಬಾರ್ದು, ಒತ್ತಡಗಳಿಗೆ ಮಣಿಯದೆ. ಆರೋಪ ಬರ್ತವೆ, ಫಾಲ್ಸ್ ಕಂಪ್ಲೇಂಟ್ ಆಗ್ತಾರೆ, ಓಕೆ, ಅಲಿಗೇಷನ್ಸ್ ಮಾಡ್ತಾರೆ. Okay, these are the quite common. Not to be influenced by temptations and pressures. So ಇದೆಲ್ಲವನ್ನ ಮೀರಿ ನಾವು ಕೆಲಸವನ್ನು ಮಾಡ್ಬೇಕಂದಾಗ ವಿ ರಿಕ್ವೈರ್ಡ್ ಏನ್ ಬೇಕು ನಮಗೆ? Integrity is required. Okay, ಒತ್ತಡಗಳಿಗೆ ಮಣಿಯದೆ, ಆಮಿಷಗಳ ಪ್ರಭಾವಕ್ಕೆ ಒಳಗಾಗದೆ, ಆಮೇಲೆ ನಾವು ಸೇವೆ ಮಾಡ್ಬೇಕಾಗಿದೆ, ಮಿಸ್ಯೂಸ್ ಮಾಡ್ಲಾರ್ದೆ. ಓಕೆ, ಕಾಂಪ್ರಮೈಸ್ ನೋಡಿ ಇಲ್ಲಿ ಏನಿದೆ ಅಂತ, ಯಾವುದೇ ಕಾರಣಕ್ಕೂ ಯಾವುದೇ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ನೈತಿಕತೆಯೊಂದಿಗೆ ರಾಜಿ ಮಾಡಿಕೊಳ್ಳದೆ ಇರಲು, ನೈತಿಕತೆಯೊಂದಿಗೆ ರಾಜಿ ಮಾಡಿಕೊಳ್ಳದೆ ಇರಲು, ಹೌದಲ್ರಿ? ಯಾವುದೇ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ನೈತಿಕತೆಯೊಂದಿಗೆ ರಾಜಿ ಮಾಡಿಕೊಳ್ಳದೆ ಇರಲು. ನೋ ಕಾಂಪ್ರಮೈಸ್ ವಿತ್ ಕರಪ್ಷನ್, ಭ್ರಷ್ಟಾಚಾರದೊಂದಿಗೆ ರಾಜಿಯಾಗದೇ ಇರಲು. ಕಾಂಪ್ರಮೈಸ್ ವಿತ್ ಕರಪ್ಷನ್, ಭ್ರಷ್ಟಾಚಾರದೊಂದಿಗೆ ಒಪ್ಪಂದ ಮಾಡಿಕೊಳ್ಳದೆ ಅಥವಾ ರಾಜಿಯಾಗದೆ ಇರಲು ನಮಗೇನ್ ಬೇಕು? Integrity ಬೇಕು. ತಪ್ಪು ಮಾಡಲು ಅವಕಾಶಗಳಿದ್ದರೂ ಕೂಡ ತಪ್ಪು ಮಾಡದೇ ಇರುವುದೇ Integrity. ತಪ್ಪು ಮಾಡಲು ಅವಕಾಶಗಳಿದ್ದರೂ ಕೂಡ ತಪ್ಪು ಮಾಡದೇ ಇರುವುದೇ ವ್ಯಕ್ತಿತ್ವ ಅಥವಾ ಸಮಗ್ರತೆ ಅಂತ ಕರಿತೀವಿ ನಾವು. ಏನಂಗಂದ್ರೆ ಯಾರಿಗೆಲ್ಲ ಹೇಳ್ರಿ ತಪ್ಪು ಮಾಡಕ್ ಅವಕಾಶ? ಹೌದಲ್ಲ? ಎಲ್ರಿಗೆ ತಪ್ಪು ಮಾಡಕ್ ಅವಕಾಶ ಇರುತ್ತೆ, ನಿಮ್ಗಿಲ್ವಾ? ಹೌದಲ್ಲ? ಪೇರೆಂಟ್ಸ್ ಒಂದ್ ಕಡೆ ಇದಾರ, ನೀವು ಒಂದ್ ಕಡೆ ಇದ್ರಿ, ಏನ್ ಬೇಕಾದ್ ಮಾಡ್ಬೋದಿಲ್ಲ. ಬೆಂಗಳೂರಾಗ ಯಾವ್ದು ಹೇಳನಿಲ್ಲ ಕೇಳನಿಲ್ಲ, ಹೌದು? So that is called as, even though there are many opportunities to commit a mistake, not committing mistake is called as integrity. Integrity, character. ಹೌದಲ್ರಿ? ತಪ್ಪು ಮಾಡಲು ಅವಕಾಶಗಳಿದ್ದರೂ ಕೂಡ ತಪ್ಪು ಮಾಡದೇ ಇರುವುದೇ ಸಮಗ್ರತೆ. ವಾಚಿಂಗ್. ಯಾರು ನೋಡಲಾರದ ಸಂದರ್ಭದಲ್ಲಿಯೂ ಕೂಡ ನೀವು ಸರಿಯಾದ ದಾರಿಯಲ್ಲಿ ಅಥವಾ ಸರಿಯಾದ ಮಾರ್ಗದಲ್ಲಿರುವುದೇ ಸಮಗ್ರತೆ. ಯಾರೋ ನೋಡ್ತಾರಂತ ಮಾಡೋದಲ್ಲ. ಹಾನೆಸ್ಟಿ ಏನಾಗ್ತದೆ, ಆ ಸಂದರ್ಭಕ್ಕೆ ನೀವು ಪ್ರಾಮಾಣಿಕರಾಗಿ ಕಾಣ್ಬೋದು. ಆ ಪ್ರಾಮಾಣಿಕತೆ ಅನ್ನುವಂಥದ್ದು ಯಾರು ನೋಡ್ಲಾರದ ಸಂದರ್ಭದಲ್ಲಿಯೂ ಕೂಡ. ನಾನು ಹೇಳಿದೆ ನಿಮಗೆ ಕ್ಯಾರೆಕ್ಟರ್ ಅಂದ್ರೆ ಏನು, that is integrity. Integrity. So this is why it is required.